ಗ್ಯಾರಂಟಿ ಯೋಜನೆಗೋಸ್ಕರ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ ಅನ್ನೋದು ತಮಗೆಲ್ಲ ಗೊತ್ತಿರುವಂತ ವಿಚಾರ. ಕ್ಷೇತ್ರ ಕ್ಷೇತ್ರಗಳಿಗೆ ಬರಬೇಕಾದಂತ ಅನುದಾನ ಇದೆಲ್ಲವೂ ಕೂಡ ಇಲ್ಲದೆ ಅಭಿವೃದ್ಧಿ ಕುಂಠಿತ ಆಗಿದೆ ಅನ್ನೋದು ಹೊಸತಾಗೇನು ಉಳಿದಿಲ್ಲ. ನೋಡಿ, ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಈಗ ನದಿ ನೀರಿಗೂ ಕೂಡ ಸೆಸ್ ಕೊಡ್ಬೇಕಾ? ತುಂಗೆ ಕಾವೇರಿ ನದಿ ನೀರಿಗೂ ಕೂಡ ಟ್ಯಾಕ್ಸ್, ಹಾಗಾದ್ರೆ ಟ್ಯಾಕ್ಸ್ ಫಿಕ್ಸಾ? ಪಶ್ಚಿಮ ಘಟ್ಟ ಸಂರಕ್ಷಣೆಗೆ ಹೊಸ ಸೆಸ್ ಹಾಕೋದಕ್ಕೆ ಈ ಸರ್ಕಾರ ಪ್ಲಾನ್ ಮಾಡಿದೆಯಂತೆ. ಹಸಿರು ಸೆಸ್ ವಿಧಿಸುವ ಬಗ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸೋದಕ್ಕೆ ಚಿಂತನೆಯನ್ನ ಮಾಡಿದೆಯಂತೆ. ಸೆಸ್ ಬಗ್ಗೆ ಪ್ರಸ್ತಾವನೆ ಸಲ್ಲಿಕೆಗೆ ಅರಣ್ಯ ಸಚಿವ ಖಂಡ್ರೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ ಈಶ್ವರ್ ಖಂಡ್ರೆ. ಹಲವು ನಗರಗಳಿಗೆ ನದಿಗಳಿಂದ ನೀರು ಪೂರೈಕೆ ಆಗ್ತಾ ಇದೆ. ತುಂಗಾ ನದಿಯಿಂದ, ಭದ್ರಾ ನದಿಯಿಂದ, ಕಾವೇರಿ ನದಿಯಿಂದ, ಕಬಿನಿ ನದಿಗಳಿಂದ ನೀರು ಸರಬರಾಜ ಸರಬರಾಜು ಆಗ್ತಾ ಇದೆ. ಈ ನೀರು ಸರಬರಾಜಿಗೆ ಸೆಸ್ ಹಾಕೋದಕ್ಕೆ ಈಗ ಸರ್ಕಾರ ಪ್ರಸ್ತಾವನೆಯನ್ನ ಇಟ್ಟಿದೆ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಆ ಮೂಲಕ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ. ಉಚಿತವಾಗಿ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳಿಗೆ ಭರಿಸೋದಕ್ಕೆ ರಾಜ್ಯದ ಬೊಕ್ಕಸದಲ್ಲಿ ಹಣ ಇಲ್ಲ. ಹೀಗಾಗಿ ನದಿ ನೀರಿಗೂ ಕೂಡ ಕಸದಲ್ಲಿ ಸೆಸ್ ಹಾಕಿ ಆಯ್ತು, ಈಗ ನದಿ ನೀರಿಗೂ ಕೂಡ ಸೆಸ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಈ ರೀತಿ ಒಂದು ಚಿಂತನೆಯನ್ನ ಮಾಡಿದ್ದಾರೆ ಅನ್ನುವ ವಿಚಾರ ಈಗ ಬಯಲಾಗಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕಾವೇರಿ ಹಾಗೆ ತುಂಗಾ, ಭದ್ರಾ ಹೀಗೆ ಈ ರೀತಿ ನದಿ ನೀರನ್ನ ಬಳಸ್ಕೊಂಡು ಜನ ತಮ್ಮ ಬದುಕನ್ನ ರೂಪಿಸ್ಕೊಂಡಿದ್ದಾರೆ. ಹೀಗಾಗಿ ಹತ್ತು ಪೈಸೆ ತೆರಿಗೆ ಹಾಕಿದ್ರೆ ಭಾರ ಏನಾಗಲಿದೆ? ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತೇವೆ. ಹತ್ತು ಪೈಸಾ ಹಾಕಿದ್ರೆ ಏನಾಗುತ್ತೆ ಜನರಿಗೆ ಭಾರ? ರಿಪಬ್ಲಿಕ್ ಕನ್ನಡಕ್ಕೆ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ, ಹತ್ತು ಪೈಸಾ ಸೆಸ್ ಹಾಕ್ತೀವಿ ನಾವು, ಏನ್ ಭಾರ ಆಗತ್ತೆ ಜನರಿಗೆ? ನಾವು ಏನೂ ಬೆಲೆ ಏರಿಕೆ ಮಾಡುತ್ತಿಲ್ಲ. ಹತ್ತು ಪೈಸೆ ತೆರಿಗೆ ಹಾಕಿದ್ರೆ ಏನ್ ಬರ್ಡನ್ ಆಗುತ್ತೆ ಜನರಿಗೆ? ಈಶ್ವರ್ ಖಂಡ್ರೆ ಅವರ ಮಾತಿದು. ಜನರ ಅಭಿಪ್ರಾಯವನ್ನ ನಾವು ಸಂಗ್ರಹ ಮಾಡ್ತೇವೆ, ಆ ನಂತರ ಹಾಕ್ತೀವಿ. ರಿಪಬ್ಲಿಕ್ ಕನ್ನಡಕ್ಕೆ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನದಿ ನೀರಿಗೂ ಕೂಡ, ನದಿಯ ನೀರಿಗೂ ಕೂಡ ಸೆಸ್ ಹಾಕ್ತೀವಿ ಅಂತೇಳಿ, ಟ್ಯಾಕ್ಸ್ ಹಾಕ್ತೀವಿ ಅಂತೇಳಿ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ನಾವು ಪ್ರಶ್ನೆ ಕೇಳಿದಾಗ ಅವ್ರು ಉತ್ತರ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕರ್ತವ್ಯವಾಗಿದೆ. ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪರಿಸರ ಪ್ರಕೃತಿ ಬಗ್ಗೆ ಇವತ್ತು ಅವೇರ್ನೆಸ್ ಮೂಡಿಸಬೇಕು ಜನರಲ್ಲಿ ಅನ್ನುವಂತ ಒಂದು ಕಾರಣದಿಂದ ಇದು ಪ್ರಸ್ತಾವನೆ ಇದೆ. This S N implement ಮಾಡಿಲ್ಲ. ಓಕೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಅಂದ್ರೆ ನೀವು ತೆರಿಗೆ ವಿರುದ್ಧ ಹೋರಾಟ ಮಾಡಿದಂತವ್ರು, ಬೆಲೆ ಏರಿಕೆ ವಿರುದ್ಧ ಕಳೆದ ವಿಧಾನಸಭೆ, ಈಗ ಅದೇ ಸರ್ಕಾರ
ಬೆಲೆ ಏರಿಕೆ ಮಾಡೋದಿಲ್ಲ, ಜನಾಭಿಪ್ರಾಯ ಕೇಳ್ತೀವಿ, ಜನಾಭಿಪ್ರಾಯ ಕೇಳಿಕೊಂಡು ಅಂತಿಮ ತೀರ್ಮಾನ ಮಾಡ್ತೇವೆ.
ಬೆಲೆ ಏರಿಕೆ ಅಂತ ಅನ್ಸಲ್ವಾ ಸರ್ ಇದು ಜನರು ತೆರಿಗೆ ಹಾಕುವಂಥದ್ದು?
ಹತ್ತು ಪೈಸೆ ಪ್ರತಿ ದಿವಸ ಕೊಡುವಂಥದ್ದು ಬೆಲೆ ಏರಿಕೆ ಅಂತ ನನಗೆ ಅನಿಸೋದಿಲ್ಲ. ಬರೀ ಹತ್ತು ಪೈಸೆ ಒಂದು ಪರಿವಾರ, ಅರ್ಥ ಆಯ್ತಾ? ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪರಿಸರ ಪ್ರಕೃತಿ ಬಗ್ಗೆ ಇವತ್ತು ಅವೇರ್ನೆಸ್ ಮೂಡಿಸಬೇಕು ಜನರಲ್ಲಿ ಅನ್ನುವಂಥ ಒಂದು ಕಾರಣದಿಂದ ಇದು ಪ್ರಸ್ತಾವನೆ ಇದೆ. This S N implement ಮಾಡಿಲ್ಲ. ಓಕೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಅಂದ್ರೆ ನೀವು ತೆರಿಗೆ ವಿರುದ್ಧ.
ಗ್ಯಾರಂಟಿ ಯೋಜನೆಗೋಸ್ಕರ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ ಅನ್ನೋದು ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಕ್ಷೇತ್ರ ಕ್ಷೇತ್ರಗಳಿಗೆ ಬರಬೇಕಾದಂತ ಅನುದಾನ ಇದೆಲ್ಲವೂ ಕೂಡ ಇಲ್ಲದೆ ಅಭಿವೃದ್ಧಿ ಕುಂಠಿತ ಆಗಿದೆ ಅನ್ನೋದು ಹೊಸತಾಗೇನು ಉಳಿದಿಲ್ಲ. ನೋಡಿ, ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಈಗ ನದಿ ನೀರಿಗೂ ಕೂಡ ಸೆಸ್ ಕೊಡ್ಬೇಕಾ? ತುಂಗೆ ಕಾವೇರಿ ನದಿ ನೀರಿಗೂ ಕೂಡ ಟ್ಯಾಕ್ಸ್, ಹಾಗಾದ್ರೆ ಟ್ಯಾಕ್ಸ್ ಫಿಕ್ಸಾ? ಪಶ್ಚಿಮ ಘಟ್ಟ ಸಂರಕ್ಷಣೆಗೆ ಹೊಸ ಸೆಸ್ ಹಾಕೋದಕ್ಕೆ ಈ ಸರ್ಕಾರ ಪ್ಲಾನ್ ಮಾಡಿದೆಯಂತೆ. ಹಸಿರು ಸೆಸ್ ವಿಧಿಸುವ ಬಗ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸೋದಕ್ಕೆ ಚಿಂತನೆಯನ್ನ ಮಾಡಿದೆಯಂತೆ. ಸೆಸ್ ಬಗ್ಗೆ ಪ್ರಸ್ತಾವನೆ ಸಲ್ಲಿಕೆಗೆ ಅರಣ್ಯ ಸಚಿವ ಖಂಡ್ರೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಈಶ್ವರ್ ಖಂಡ್ರೆ. ಹಲವು ನಗರಗಳಿಗೆ ನದಿಗಳಿಂದ ನೀರು ಪೂರೈಕೆ ಆಗ್ತಾ ಇದೆ. ತುಂಗಾ ನದಿಯಿಂದ, ಭದ್ರಾ ನದಿಯಿಂದ, ಕಾವೇರಿ ನದಿಯಿಂದ, ಕಬಿನಿ ನದಿಗಳಿಂದ ನೀರು ಸರಬರಾಜ ಸರಬರಾಜು ಆಗ್ತಾ ಇದೆ. ಈ ನೀರು ಸರಬರಾಜಿಗೆ ಸೆಸ್ ಹಾಕೋದಕ್ಕೆ ಈಗ ಸರ್ಕಾರ ಪ್ರಸ್ತಾವನೆಯನ್ನ ಇಟ್ಟಿದೆ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಆ ಮೂಲಕ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ. ಉಚಿತವಾಗಿ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳಿಗೆ ಭರಿಸೋದಕ್ಕೆ ರಾಜ್ಯದ ಬೊಕ್ಕಸದಲ್ಲಿ ಹಣ ಇಲ್ಲ. ಹೀಗಾಗಿ ನದಿ ನೀರಿಗೂ ಕೂಡ ಕಸದಲ್ಲಿ ಸೆಸ್ ಹಾಕಿ ಆಯ್ತು, ಈಗ ನದಿ ನೀರಿಗೂ ಕೂಡ ಸೆಸ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಈ ರೀತಿ ಒಂದು ಚಿಂತನೆಯನ್ನ ಮಾಡಿದ್ದಾರೆ ಅನ್ನುವ ವಿಚಾರ ಈಗ ಬಯಲಾಗಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕಾವೇರಿ ಹಾಗೆ ತುಂಗಾ, ಭದ್ರಾ ಹೀಗೆ ಈ ರೀತಿ ನದಿ ನೀರನ್ನ ಬಳಸ್ಕೊಂಡು ಜನ ತಮ್ಮ ಬದುಕನ್ನ ರೂಪಿಸ್ಕೊಂಡಿದ್ದಾರೆ. ಹೀಗಾಗಿ ಹತ್ತು ಪೈಸೆ ತೆರಿಗೆ ಹಾಕಿದ್ರೆ ಭಾರ ಏನಾಗಲಿದೆ? ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತೇವೆ. ಹತ್ತು ಪೈಸಾ ಹಾಕಿದ್ರೆ ಏನಾಗುತ್ತೆ ಜನರಿಗೆ ಭಾರ? ರಿಪಬ್ಲಿಕ್ ಕನ್ನಡಕ್ಕೆ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ, ಹತ್ತು ಪೈಸಾ ಸೆಸ್ ಹಾಕ್ತೀವಿ ನಾವು, ಏನ್ ಭಾರ ಆಗತ್ತೆ ಜನರಿಗೆ? ನಾವು ಏನೂ ಬೆಲೆ ಏರಿಕೆ ಮಾಡುತ್ತಿಲ್ಲ. ಹತ್ತು ಪೈಸೆ ತೆರಿಗೆ ಹಾಕಿದ್ರೆ ಏನ್ ಬರ್ಡನ್ ಆಗುತ್ತೆ ಜನರಿಗೆ? ಈಶ್ವರ್ ಖಂಡ್ರೆ ಅವರ ಮಾತಿದು. ಜನರ ಅಭಿಪ್ರಾಯವನ್ನ ನಾವು ಸಂಗ್ರಹ ಮಾಡ್ತೇವೆ, ಆ ನಂತರ ಹಾಕ್ತೀವಿ. ರಿಪಬ್ಲಿಕ್ ಕನ್ನಡಕ್ಕೆ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನದಿ ನೀರಿಗೂ ಕೂಡ, ನದಿಯ ನೀರಿಗೂ ಕೂಡ ಸೆಸ್ ಹಾಕ್ತೀವಿ ಅಂತೇಳಿ, ಟ್ಯಾಕ್ಸ್ ಹಾಕ್ತೀವಿ ಅಂತೇಳಿ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ನಾವು ಪ್ರಶ್ನೆ ಕೇಳಿದಾಗ ಅವ್ರು ಉತ್ತರ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕರ್ತವ್ಯವಾಗಿದೆ. ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪರಿಸರ ಪ್ರಕೃತಿ ಬಗ್ಗೆ ಇವತ್ತು ಅವೇರ್ನೆಸ್ ಮೂಡಿಸಬೇಕು ಜನರಲ್ಲಿ ಅನ್ನುವಂತ ಒಂದು ಕಾರಣದಿಂದ ಇದು ಪ್ರಸ್ತಾವನೆ ಇದೆ. This S N implement ಮಾಡಿಲ್ಲ. ಓಕೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಅಂದ್ರೆ ನೀವು ತೆರಿಗೆ ವಿರುದ್ಧ ಹೋರಾಟ ಮಾಡಿದಂತವ್ರು, ಬೆಲೆ ಏರಿಕೆ ವಿರುದ್ಧ ಕಳೆದ ವಿಧಾನಸಭೆ, ಈಗ ಅದೇ ಸರ್ಕಾರ
ಬೆಲೆ ಏರಿಕೆ ಮಾಡೋದಿಲ್ಲ, ಜನಾಭಿಪ್ರಾಯ ಕೇಳ್ತೀವಿ, ಜನಾಭಿಪ್ರಾಯ ಕೇಳಿಕೊಂಡು ಅಂತಿಮ ತೀರ್ಮಾನ ಮಾಡ್ತೇವೆ.
ಇದು ಬೆಲೆ ಏರಿಕೆ ಅಂತ ಅನ್ಸಲ್ವಾ ಸರ್? ಇದು ಜನರು ತೆರಿಗೆ ಹಾಕುವಂಥದ್ದು.
ಹತ್ತು ಪೈಸೆ ಪ್ರತಿ ದಿವಸ ಕೊಡುವಂಥದ್ದು ಬೆಲೆ ಏರಿಕೆ ಅಂತ ನನಗೆ ಅನಿಸೋದಿಲ್ಲ. ಬರೀ ಹತ್ತು ಪೈಸೆ ಒಂದು ಪರಿವಾರ, ಅರ್ಥ ಆಯ್ತಾ? ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪರಿಸರ ಪ್ರಕೃತಿ ಬಗ್ಗೆ ಇವತ್ತು ಅವೇರ್ನೆಸ್ ಮೂಡಿಸಬೇಕು ಜನರಲ್ಲಿ ಅನ್ನುವಂತ ಒಂದು ಕಾರಣದಿಂದ ಇದು ಪ್ರಸ್ತಾವನೆ ಇದೆ. This S N implement ಮಾಡಿಲ್ಲ. ಓಕೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಅಂದ್ರೆ ನೀವು ತೆರಿಗೆ ವಿರುದ್ಧ.
ಗ್ಯಾರಂಟಿ ಯೋಜನೆಗೋಸ್ಕರ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ ಅನ್ನೋದು ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಕ್ಷೇತ್ರ ಕ್ಷೇತ್ರಗಳಿಗೆ ಬರಬೇಕಾದಂತ ಅನುದಾನ ಇದೆಲ್ಲವೂ ಕೂಡ ಇಲ್ಲದೆ ಅಭಿವೃದ್ಧಿ ಕುಂಠಿತ ಆಗಿದೆ ಅನ್ನೋದು ಹೊಸತಾಗೇನು ಉಳಿದಿಲ್ಲ. ನೋಡಿ, ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಈಗ ನದಿ ನೀರಿಗೂ ಕೂಡ ಸೆಸ್ ಕೊಡ್ಬೇಕಾ? ತುಂಗೆ ಕಾವೇರಿ ನದಿ ನೀರಿಗೂ ಕೂಡ ಟ್ಯಾಕ್ಸ್, ಹಾಗಾದ್ರೆ ಟ್ಯಾಕ್ಸ್ ಫಿಕ್ಸಾ? ಪಶ್ಚಿಮ ಘಟ್ಟ ಸಂರಕ್ಷಣೆಗೆ ಹೊಸ ಸೆಸ್ ಹಾಕೋದಕ್ಕೆ ಈ ಸರ್ಕಾರ ಪ್ಲಾನ್ ಮಾಡಿದೆಯಂತೆ. ಹಸಿರು ಸೆಸ್ ವಿಧಿಸುವ ಬಗ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸೋದಕ್ಕೆ ಚಿಂತನೆಯನ್ನ ಮಾಡಿದೆಯಂತೆ. ಸೆಸ್ ಬಗ್ಗೆ ಪ್ರಸ್ತಾವನೆ ಸಲ್ಲಿಕೆಗೆ ಅರಣ್ಯ ಸಚಿವ ಖಂಡ್ರೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಈಶ್ವರ್ ಖಂಡ್ರೆ. ಹಲವು ನಗರಗಳಿಗೆ ನದಿಗಳಿಂದ ನೀರು ಪೂರೈಕೆ ಆಗ್ತಾ ಇದೆ. ತುಂಗಾ ನದಿಯಿಂದ, ಭದ್ರಾ ನದಿಯಿಂದ, ಕಾವೇರಿ ನದಿಯಿಂದ, ಕಬಿನಿ ನದಿಗಳಿಂದ ನೀರು ಸರಬರಾಜ ಸರಬರಾಜು ಆಗ್ತಾ ಇದೆ. ಈ ನೀರು ಸರಬರಾಜಿಗೆ ಸೆಸ್ ಹಾಕೋದಕ್ಕೆ ಈಗ ಸರ್ಕಾರ ಪ್ರಸ್ತಾವನೆಯನ್ನ ಇಟ್ಟಿದೆ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಆ ಮೂಲಕ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ. ಉಚಿತವಾಗಿ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳಿಗೆ ಭರಿಸೋದಕ್ಕೆ ರಾಜ್ಯದ ಬೊಕ್ಕಸದಲ್ಲಿ ಹಣ ಇಲ್ಲ. ಹೀಗಾಗಿ ನದಿ ನೀರಿಗೂ ಕೂಡ ಕಸದಲ್ಲಿ ಸೆಸ್ ಹಾಕಿ ಆಯ್ತು. ಈಗ ನದಿ ನೀರಿಗೂ ಕೂಡ ಸೆಸ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಈ ರೀತಿ ಒಂದು ಚಿಂತನೆಯನ್ನ ಮಾಡಿದ್ದಾರೆ ಅನ್ನುವ ವಿಚಾರ ಈಗ ಬಯಲಾಗಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಕಾವೇರಿ ಹಾಗೆ ತುಂಗಾ, ಭದ್ರಾ ಹೀಗೆ ಈ ರೀತಿ ನದಿ ನೀರನ್ನ ಬಳಸ್ಕೊಂಡು ಜನ ತಮ್ಮ ಬದುಕನ್ನ ರೂಪಿಸ್ಕೊಂಡಿದ್ದಾರೆ. ಹೀಗಾಗಿ ಹತ್ತು ಪೈಸೆ ತೆರಿಗೆ ಹಾಕಿದ್ರೆ ಭಾರ ಏನಾಗಲಿದೆ? ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತೇವೆ. ಹತ್ತು ಪೈಸಾ ಹಾಕಿದ್ರೆ ಏನಾಗುತ್ತೆ ಜನರಿಗೆ ಭಾರ? ರಿಪಬ್ಲಿಕ್ ಕನ್ನಡಕ್ಕೆ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ, ಹತ್ತು ಪೈಸಾ ಸೆಸ್ ಹಾಕ್ತೀವಿ ನಾವು, ಏನ್ ಭಾರ ಆಗತ್ತೆ ಜನರಿಗೆ? ನಾವು ಏನೂ ಬೆಲೆ ಏರಿಕೆ ಮಾಡುತ್ತಿಲ್ಲ. ಹತ್ತು ಪೈಸೆ ತೆರಿಗೆ ಹಾಕಿದ್ರೆ ಏನ್ ಬರ್ಡನ್ ಆಗುತ್ತೆ ಜನರಿಗೆ? ಈಶ್ವರ್ ಖಂಡ್ರೆ ಅವರ ಮಾತಿದು. ಜನರ ಅಭಿಪ್ರಾಯವನ್ನ ನಾವು ಸಂಗ್ರಹ ಮಾಡ್ತೇವೆ, ಆ ನಂತರ ಹಾಕ್ತೀವಿ. ರಿಪಬ್ಲಿಕ್ ಕನ್ನಡಕ್ಕೆ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನದಿ ನೀರಿಗೂ ಕೂಡ, ನದಿಯ ನೀರಿಗೂ ಕೂಡ ಸೆಸ್ ಹಾಕ್ತೀವಿ ಅಂತೇಳಿ, ಟ್ಯಾಕ್ಸ್ ಹಾಕ್ತೀವಿ ಅಂತೇಳಿ ಈಶ್ವರ್ ಖಂಡ್ರೆ ಅವರು ಹೇಳಿದ್ದಾರೆ. ನಾವು ಪ್ರಶ್ನೆ ಕೇಳಿದಾಗ ಅವ್ರು ಉತ್ತರ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕರ್ತವ್ಯವಾಗಿದೆ. ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪರಿಸರ ಪ್ರಕೃತಿ ಬಗ್ಗೆ ಇವತ್ತು ಅವೇರ್ನೆಸ್ ಮೂಡಿಸಬೇಕು ಜನರಲ್ಲಿ ಅನ್ನುವಂತ ಒಂದು ಕಾರಣದಿಂದ ಇದು ಪ್ರಸ್ತಾವನೆ ಇದೆ. This S N implement ಮಾಡಿಲ್ಲ. ಓಕೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಅಂದ್ರೆ ನೀವು ತೆರಿಗೆ ವಿರುದ್ಧ ಹೋರಾಟ ಮಾಡಿದಂತವ್ರು, ಬೆಲೆ ಏರಿಕೆ ವಿರುದ್ಧ ಕಳೆದ ವಿಧಾನಸಭೆ, ಈಗ ಅದೇ ಸರ್ಕಾರ
ಬೆಲೆ ಏರಿಕೆ ಮಾಡೋದಿಲ್ಲ, ಜನಾಭಿಪ್ರಾಯ ಕೇಳ್ತೀವಿ, ಜನಾಭಿಪ್ರಾಯ ಕೇಳಿಕೊಂಡು ಅಂತಿಮ ತೀರ್ಮಾನ ಮಾಡ್ತೀವಿ.
ಇದು ಬೆಲೆ ಏರಿಕೆ ಅಂತ ಅನ್ಸಲ್ವಾ ಸರ್? ಇದು ಜನರು ತೆರಿಗೆ ಹಾಕುವಂಥದ್ದು.
ಹತ್ತು ಪೈಸೆ ಪ್ರತಿ ದಿವಸ ಕೊಡುವಂಥದ್ದು ಬೆಲೆ ಏರಿಕೆ ಅಂತ ನನಗೆ ಅನಿಸೋದಿಲ್ಲ. ಬರೀ ಹತ್ತು ಪೈಸೆ ಒಂದು ಪರಿವಾರ, ಅರ್ಥ ಆಯ್ತಾ? ಪಶ್ಚಿಮ ಘಟ್ಟದ ಸಂರಕ್ಷಣೆ ಮಾಡಲಿಕ್ಕೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪರಿಸರ ಪ್ರಕೃತಿ ಬಗ್ಗೆ ಇವತ್ತು ಅವೇರ್ನೆಸ್ ಮೂಡಿಸಬೇಕು ಜನರಲ್ಲಿ ಅನ್ನುವಂತ ಒಂದು ಕಾರಣದಿಂದ ಇದು ಪ್ರಸ್ತಾವನೆ ಇದೆ. This S N implement ಮಾಡಿಲ್ಲ. ಓಕೆ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ.
ಅಂದ್ರೆ ನೀವು ತೆರಿಗೆ ವಿರುದ್ಧ.
ಗ್ಯಾರಂಟಿ ಯೋಜನೆಗೋಸ್ಕರ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ ಅನ್ನೋದು ತಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಕ್ಷೇತ್ರ ಕ್ಷೇತ್ರಗಳಿಗೆ ಬರಬೇಕಾದಂತ ಅನುದಾನ ಇದೆಲ್ಲವೂ ಕೂಡ ಇಲ್ಲದೆ ಅಭಿವೃದ್ಧಿ ಕುಂಠಿತ ಆಗಿದೆ ಅನ್ನೋದು ಹೊಸತಾಗೇನು ಉಳಿದಿಲ್ಲ. ನೋಡಿ, ಸರ್ಕಾರದ ಬೊಕ್ಕಸ ಖಾಲಿಯಾಗಿದೆ. ಈಗ ನದಿ ನೀರಿಗೂ ಕೂಡ ಸೆಸ್ ಕೊಡ್ಬೇಕಾ? ತುಂಗೆ ಕಾವೇರಿ ನದಿ ನೀರಿಗೂ ಕೂಡ ಟ್ಯಾಕ್ಸ್, ಹಾಗಾದ್ರೆ ಟ್ಯಾಕ್ಸ್ ಫಿಕ್ಸಾ? ಪಶ್ಚಿಮ ಘಟ್ಟ ಸಂರಕ್ಷಣೆಗೆ ಹೊಸ ಸೆಸ್ ಹಾಕೋದಕ್ಕೆ ಈ ಸರ್ಕಾರ ಪ್ಲಾನ್ ಮಾಡಿದೆಯಂತೆ. ಹಸಿರು ಸೆಸ್ ವಿಧಿಸುವ ಬಗ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸೋದಕ್ಕೆ ಚಿಂತನೆಯನ್ನ ಮಾಡಿದೆಯಂತೆ. ಸೆಸ್ ಬಗ್ಗೆ ಪ್ರಸ್ತಾವನೆ ಸಲ್ಲಿಕೆಗೆ ಅರಣ್ಯ ಸಚಿವ ಖಂಡ್ರೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ, ಈಶ್ವರ್ ಖಂಡ್ರೆ. ಹಲವು ನಗರಗಳಿಗೆ ನದಿಗಳಿಂದ ನೀರು ಪೂರೈಕೆ ಆಗ್ತಾ ಇದೆ. ತುಂಗಾ ನದಿಯಿಂದ, ಭದ್ರಾ ನದಿಯಿಂದ, ಕಾವೇರಿ ನದಿಯಿಂದ, ಕಬಿನಿ ನದಿಗಳಿಂದ ನೀರು ಸರಬರಾಜ ಸರಬರಾಜು ಆಗ್ತಾ ಇದೆ. ಈ ನೀರು ಸರಬರಾಜಿಗೆ ಸೆಸ್ ಹಾಕೋದಕ್ಕೆ ಈಗ ಸರ್ಕಾರ ಪ್ರಸ್ತಾವನೆಯನ್ನ ಇಟ್ಟಿದೆ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ಆ ಮೂಲಕ ರಾಜ್ಯದ ಬೊಕ್ಕಸ ಖಾಲಿಯಾಗಿದೆ. ಉಚಿತವಾಗಿ ಕೊಟ್ಟಂತ ಗ್ಯಾರಂಟಿ ಯೋಜನೆಗಳಿಗೆ ಭರಿಸೋದಕ್ಕೆ.